ನಮಸ್ತೆ. ಇದು ಮಳವಳ್ಳಿ ಮಂಡ್ಯ ಹೋಗುವಂಥ ಮೇನ್ ರೋಡು, ಇಟ್ನಳ್ಳಿ ಕೊಪ್ಪಲು ಮಾರ್ಗವಾಗಿ. ಈ ಡಾಂಬರ್ ರಸ್ತೆಗೆ ಮತ್ತು ಇಲ್ಲಿ ಸುಪ್ರಸಿದ್ಧವಾದಂಥ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ. ಈ ದೇವಸ್ಥಾನದ ಪಕ್ಕದ ಜಾಗ ಹದಿನೈದು ಗುಂಟೆ ಕಮರ್ಷಿಯಲ್ಗಾಗುವಂಥ ಜಾಗ. ದೇವಸ್ಥಾನ ಇರೋದ್ರಿಂದ ಇಲ್ಲಿ ಎಲ್ಲ ಪಾರ್ಟಿ ಹಾಲ್ಗಳು ಮಾಡೋಕ್ಕೆ ಒಳ್ಳೆಯ ಜಾಗ ಇದು. ಜಾಗ ತುಂಬ ಚೆನ್ನಾಗಿದೆ. ಮೇನ್ ರೋಡ್ಗೆ ಇದೆ ಜಾಗ ನೋಡಿ. ಅಕ್ಕಪಕ್ಕ ಎಲ್ಲ ಪಾರ್ಟಿ ಹಾಲ್ ಮಾಡಿದ್ದಾರೆ ನೋಡಿ. ಆ ದೇವಸ್ಥಾನದ ಆಪೋಸಿಟ್ ಎಲ್ಲ ಪಾರ್ಟಿ ಹಾಲ್ಗಳು ಮಾಡಿದ್ದಾರೆ. ಎಲ್ಲ ಕಮರ್ಷಿಯಲ್ ಬಿಲ್ಡಿಂಗ್ಗಳು ಮಾಡ್ಕೋಬೋದು ನೋಡಿ. ಅಲ್ಲಿ ಎದುರಿಗಿರುವೆಲ್ಲ ಪಾರ್ಟಿ ಹಾಲ್, ಅದರ ಆಪೋಸಿಟೇ ದೇವಸ್ಥಾನ. ಈ ಜಾಗದಲ್ಲೂ ಸಹ ಪಾರ್ಟಿ ಹಾಲ್ ಮಾಡ್ಬೋದು, ಕಮರ್ಷಿಯಲ್ಲಾಗಿ ಬಿಲ್ಡಿಂಗು ಮಾಡ್ಬೋದು. ಜಾಗ ತುಂಬ ಚೆನ್ನಾಗಿದೆ. ಹದಿನೈದು ಕುಂಟೆ ಕೊಡ್ತಾರೆ ಇದರಲ್ಲಿ. ಹದಿನೈದು ಕುಂಟೆ ಮಾತ್ರ ಕೊಡೋದು. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿಯಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ. ಮಂಡ್ಯದಿಂದ ಮಂಡ್ಯದಿಂದ ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಬೆಂಗಳೂರಿಂದ ನೂರತ್ತು ಕಿಲೋಮೀಟ್ರ್ ಆಗುತ್ತೆ. ಕಮರ್ಷಿಯಲ್ಗಾಗುವಂಥ ಜಾಗ. ಆಸಕ್ತರು C. K property ಸಂಪರ್ಕಿಸಿ. ನಮಸ್ತೆ.